ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ದಿಢೀರಾಗಿ tomato dosa ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡಾದೀನಿ. ಗರಿ ಗರಿಯಾಗಿ ರುಚಿಯಾಗಿ ಇರ್ತೈತಿ. ಸೋಡಾ ಮತ್ ಈನೋ ಏನು ಯೂಸ್ ಮಾಡೋದ್ ಬೇಡ ಇದಕ್ಕ. ಅಕ್ಕಿ ಬೇಳೆನು ನೆನೆ ಹಾಕು ಕೆಲ್ಸಾನು ಏನಿಲ್ಲ. ಸುಲಭವಾಗಿ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಟೊಮೆಟೊ ಬೇಕು, ಈರುಳ್ಳಿ, ಒಂದ್ ಕಪ್ ರವೆ, ಒಂದ್ ಕಪ್ ಅಕ್ಕಿ ಹಿಟ್ಟ, ಅರ್ಧ ಕಪ್ ಗೋಧಿ ಹಿಟ್ಟ, ಜೀರಿಗೆ, ಖಾರದ ಪುಡಿ, ಉಪ್ಪ, ಎಣ್ಣೆ, ಕೊತ್ತಂಬರಿ ಸೊಪ್ಪ. ಈಗ ಮೊದಲ್ ನಾವ ಟೊಮೆಟೊ ರುಬ್ಕೋಬೇಕು. ಇಲ್ಲಿ ನಾನು ಮೂರ್ ಟೊಮೆಟೊ ತಗೊಂಡ್ ಕಟ್ ಮಾಡಿ ಇಟ್ಕೊಂಡ್ ನಾನು. ಈ ತರ ಖಾರದ ಪುಡಿ ಹಾಕೊಳ್ಳೋದನ್ನ ನಾನು. ನೀವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಬಿ ಹಾಕೋಬಹುದು. ಇವಷ್ಟೇ ಎರಡ ಹಾಕಿ ರುಬ್ಕೋಬೇಕು. ಇದಕ್ ನೀರದು ಏನ್ ಹಾಕೋದು ಬೇಡ. ಈಗ ಇದನ್ನ ಟೊಮೆಟೊನ ನಾ ಪೂರಾ ಸಣ್ಣ ಆಗೋ ತನಕ ರುಬ್ಕೊಂಡ್ ನಾನು. ಇದು ಪೂರಾ ಸಣ್ಣ ಆಗ್ಬೇಕು, ಪೇಸ್ಟ್ ಟೈಪ್. ಈ ಟೊಮೆಟೊ ರುಬ್ಕೊಂಡೇವಲ್ಲ, ಇದ್ರಾಗ ನಾನ ರವೆ ಹಾಕೋತೇನು, ಅಕ್ಕಿ ಹಿಟ್ಟ, ಗೋಧಿ ಹಿಟ್ಟ. ನಾ ಇಲ್ಲಿ ಒಂದ್ ಕಪ್ ನೀರ್ ಹಾಕೊಳ್ಳೋದೇನು. ರವೆ ಯಾವ ಕಪ್ಲೆ ತಗೊಂಡೇವಲ್ಲ ಆ ಕಪ್ಲೇನ ಒಂದ್ ಕಪ್ ನೀರ್ ಹಾಕೋತೇನೆ ನಾ. ಈಗ ನೀರ್ ಹಾಕಿ ಇನ್ನೊಮ್ಮೆ ಇದನ್ನ ನಾವು ರುಬ್ಕೋಬೇಕು. ಇದನ್ನ ಈಗ ಹಿಟ್ಟ ರವಾ ಎಲ್ಲ ಹಾಕಿ ಮತ್ ರುಬ್ಕೊಂಡೇನು. ಇದನ್ನ ಈಗ ಒಂದ್ ಬೌಲ್ಗೆ ಹಾಕೋತೇನು. ಈಗ ತಕ್ಕೋತೇನ ಇದನ್ನೆಲ್ಲ. ಇದ್ ರುಬ್ಕೊಂಡೆಲ್ಲ. ಈಗ ಇಲ್ಲಿ ಇನ್ನೊಂದ್ ಕಪ್ ನೀರ್ ಹಾಕೊಳ್ಳೋದ ನಾನ. ಒಂದ್ ಸ್ವಲ್ಪ ಜೀರಿಗೆ, ಉಪ್ಪ, ಕೊತ್ತಂಬರಿ ಸೊಪ್ಪ, ಇದನ್ನೆಲ್ಲ ಹಾಕಿ ಚಲೋದಂಗ್ ಕಲ್ಸ್ಕೋಬೇಕು ನಾವ್ ಇದನ್ನ.
ಇದನ್ನ ಕಲಸ್ಕೊಂಡ ಒಂದ್ ಹತ್ತರಿಂದ ಹದಿನೈದ್ ನಿಮಿಷ ಬಿಡ್ಬೇಕು ನಾವ್ ಇದನ್ನ ನೆನ್ಯಾಕ. ಇದನ್ನ ಈಗ ರುಬ್ಬ್ ಬಿಟ್ಕೊಂಡ ಹದಿನೈದ್ ನಿಮಿಷ ಆಗೇತಿ. ಇದ್ ನಮ್ ಹಿಟ್ ನೆನದೈತಿ. ಈಗ ಇಲ್ಲಿ ಈರುಳ್ಳಿ ಹಾಕೋತೇನ್ ನಾನ. ಈರುಳ್ಳಿ ಮೊದಲ್ ಹಾಕೋಬ್ಯಾಡ್ರಿ, ಮಾಡುತ್ನ್ಯಾಗ ಹಾಕಿ ಕಲಸ್ಕೋಬೇಕು. ಒಂದ್ ಕಪ್ ನೀರ್ ಹಾಕೊಳ್ಳೋದನ್ನ ಇಲ್ಲಿ ಮತ್ತ ಟೋಟಲ್ದಾಗ ಮೂರ್ ಕಪ್ ನೀರ್ ಹಾಕೊಂಡೆ ನಾನ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಇದು ರೆಡಿ ಆಗೈತಿ ಹಿಟ್ಟ. ಈಗ ಇಲ್ಲಿ ತೆವೆ ಕಾದೈತಿ, ಎಣ್ಣೆ ಹಾಕೋತೇನೆ ನಾ ಇದಕ್ಕೊಂದ್ ಸ್ವಲ್ಪ. ಎಣ್ಣೆ ಹಾಕೊಂಡ ಇದು ಹಿಟ್ಟು ಕಲಸಿ ಇಟ್ಕೊಂಡಿದೀವಲ್ಲ, ಇದನ್ನ ಹಾಕೋತೇನು. ಸೈಜ್ ನಿಮ್ಗೆ ಎಷ್ಟು ದೊಡ್ಡದ್ ಬೇಕಷ್ಟು ನೋಡಿ ಹಾಕೋಬಹುದು. ಇದನ್ನ ಸಣ್ಣ ಉರಿಯಲ್ಲಿ ಇಟ್ಟು ಬೇಯಿಸ್ಕೋಬೇಕು ನಾವ. ಇಲ್ಲಿ ಮ್ಯಾಗ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೋತೇನು. ನೀವು ಬೇಕಂದ್ರೆ ಇಲ್ಲಿ ತುಪ್ಪಾನು ಹಾಕೋಬಹುದು. ಇದ ಸಣ್ಣ ಉರಿ ಇಟ್ಟ ಒಂದ್ ಎರಡ್ ನಿಮಿಷ ಆಗೋಟ್ನ ಬೇಯಿಸ್ಕೊಂಡೇನು. ಈಗ ಇದನ್ನ ನಾನು ತಿರುವಿ ಹಾಕ್ತೇನು. ನೀವು ಬೇಕಂದ್ರೆ ಒಂದ್ ಸೈಡ್ ಬಿ ಬೇಯಿಸ್ಕೋಬಹುದು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗಳ್ ನೋಟಿಫಿಕೇಶನ್ ಬರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ನಿಮ್ ಫ್ರೆಂಡ್ಸ್ಗೆ ಫ್ಯಾಮಿಲಿದವ್ರಿಗೆಲ್ಲ ಶೇರ್ ಮಾಡ್ರಿ. ಇದಾಗಿದ್ ದೋಸಾ ತಕ್ಕೋತೇನೆ ನಾ ಇದನ್ನೀಗ. ನಾ ಶೇಂಗಾ ಚಟ್ನಿ ಮಾಡ್ಕೊಳ್ಳೋದೇನು. ಶೇಂಗಾ ಚಟ್ನಿ ಇಡ್ಲಿ ಜೊತೆ ದಾಸಿ ಜೊತೆ ತಿನ್ಬೋದು. ಇದನ್ನ ಮಾಡಕ್ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನು. ಶೇಂಗಾ ಕಾಳು ಬೇಕು. ಇದನ್ನ ಹುರಿದ ಸಪ್ಪೆ ತೆಗೆದು ಇಟ್ಕೊಂಡೆ ನಾನ. ಒಂದ್ ಸ್ವಲ್ಪ ಪುಟಾಣಿ, ಉಪ್ಪ, ಜೀರ್ಗಿ. ನಾ ಇಲ್ಲಿ ಮೊಸರ ತಗೊಂಡೇನು. ನೀವು ಬೇಕಂದ್ರ ಹುಣಸೆ ಹಣ್ಣು ಬಿ ಹಾಕೋಬಹುದು. ಒಂದ್ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತ ಹಸಿ ಮೆಣಸಿಕಾಯಿ. ನಾ ಇಲ್ಲಿ ಹಸಿ ಶುಂಠಿ ಹಾಕೊಳನಿಲ್ಲ, ನಿಮ್ಗ್ ಬೇಕಂದ್ರ ಹಾಕೋಬಹುದು. ಈಗ ನಾವ್ ಇದನ್ನ ಸಣ್ಣ ಮಾಡ್ಕೋಬೇಕು. ಶೇಂಗಾ ಕಾಳು ಹಾಕೋತೇನೆ ನಾ ಮೊದಲ. ಪುಟಾಣಿ, ಒಂದ್ ಸ್ವಲ್ಪ ಜೀರಿಗೆ, ಒಂದೆರಡು ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪ, ಬೇಕಂದ್ರ ಕರಿಬೇವು ಬಿ ಹಾಕೋಬಹುದು, ಒಂದ್ ಸ್ವಲ್ಪ ಉಪ್ಪ. ಇದನ್ನ ಇಟ್ಟ ಹಾಕಿ ನಾ ಈಗ ಸಣ್ಣ ಮಾಡ್ಕೋತೇನು. ಒಂದ್ ಸ್ವಲ್ಪ ಸಣ್ಣ ಮಾಡ್ಕೊಂಡ್ ಬಳಿಕ ಮೊಸರ ಮತ್ತ್ ನೀರ್ ಹಾಕಿ ಸಣ್ಣ ಮಾಡ್ಬೇಕು. ಈಗ ಇಲ್ಲಿ ಮೊಸರ ಹಾಕ್ತೇನೆ ನಾನ. ಇದ್ ಗಟ್ಟಿ ಐತಿ, ಈಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕೋತೇನೆ ನಾನ. ಈಗ ಇದ್ ನಮ್ ಚಟ್ನಿ ರೆಡಿ ಆಗೈತಿ. ನಾ ಒಂದ್ ಬೌಲಿಗೆ ತಕ್ಕೋತೇನೆ ಇದನ್ನ. ಇದನ್ ಚಟ್ನಿ ಬೌಲ್ದಾಗ ತಕ್ಕೋತೇನೆ ನಾ. ಈಗ ರೆಡಿ ಆಗೈತಿ. ಬಿಸಿ ಬಿಸಿ ಆದ tomato dosa ತಿನ್ನಲು ರೆಡಿ ಆಗಿದಾವು. ನಾ ಇದ್ರ ಜೊತೆ ಶೇಂಗಾ ಚಟ್ನಿ ಮಾಡ್ಕೊಂಡೇನು. ನೀವು ಬೇಕಂದ್ರ ಕಾಯಿ ಚಟ್ನಿ ಬಿ ತುಂಬಾ ಚೆನ್ನಾಗಿರ್ತೈತಿ. ಯಾವ್ದ್ ಬೇಕಾದ್ ಮಾಡ್ಕೋಬಹುದು. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.